ಓಂ ಶಾಂತಿ. ಮುರಳಿಯ ದಿನಾಂಕ 16/1/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಇಲ್ಲಿ ತಾವು ವನವಾಸದಲ್ಲಿ ಇದ್ದೀರಾ. ಒಳ್ಳೊಳ್ಳೆಯದನ್ನು ತೊಡಬೇಕು, ತಿನ್ನಬೇಕು, ಈ ಆಸಕ್ತಿ ತಾವು ಮಕ್ಕಳಲ್ಲಿ ಇರಬಾರದು. ವಿದ್ಯಾಭ್ಯಾಸ ಮತ್ತು ನಡತೆಯ ಮೇಲೆ ಪೂರ್ಣವಾಗಿ ಗಮನ ಕೊಡಬೇಕು. ಪ್ರಶ್ನೆ: ಜ್ಞಾನರತ್ನಗಳಿಂದ ಸದಾ ಸಂಪನ್ನವಾಗಿರುವ ಸಾಧನ ಏನಾಗಿದೆ? ಉತ್ತರ: ದಾನ ಮಾಡುವುದು. ಎಷ್ಟೆಷ್ಟು ಅನ್ಯರಿಗೆ ದಾನ ಮಾಡುತ್ತೀರಾ ಅಷ್ಟಷ್ಟು ಸ್ವಯಂ ಸಂಪನ್ನರಾಗಿ ಇರುತ್ತೀರಾ. ಯಾರು ಕೇಳಿ ಧಾರಣೆ ಮಾಡಿಕೊಳ್ಳುತ್ತಾರೆ ಮತ್ತು ಅನ್ಯರಿಗೂ ಧಾರಣೆ ಮಾಡಿಸುತ್ತಾರೆ ಅವರೇ ಬುದ್ಧಿವಂತರು. ಬುದ್ಧಿರೂಪಿ ಜೋಳಿಗೆಯಲ್ಲಿ ಒಂದು ವೇಳೆ ರಂಧ್ರವಿದ್ದರೆ ಆಗ ಅದು ಸೋರಿ ಹೋಗುತ್ತೆ, ಧಾರಣೆ ಆಗುವುದಿಲ್ಲ. ಆದ್ದರಿಂದ ನಿಯಮಕ್ಕೆ ಅನುಸಾರವಾಗಿ ವಿದ್ಯಾಭ್ಯಾಸವನ್ನು ಮಾಡಬೇಕು. ವಿಕಾರಗಳಿಂದ ದೂರವಿರಬೇಕು, ರೂಪಬಸಂತರಾಗಬೇಕು. ಓಂ ಶಾಂತಿ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಆತ್ಮಿಕ ತಂದೆಯೂ ಸಹ ಕರ್ಮೇಂದ್ರಿಯಗಳಿಂದ ಹೇಳುತ್ತಾರೆ, ಆತ್ಮಿಕ ಮಕ್ಕಳು ಸಹ ಕರ್ಮೇಂದ್ರಿಯಗಳಿಂದ ಕೇಳುತ್ತಾರೆ. ಇದಂತೂ ಹೊಸ ಮಾತಾಗಿದೆ. ಪ್ರಪಂಚದಲ್ಲಿ ಯಾವುದೇ ಮನುಷ್ಯರು ಈ ರೀತಿ ಹೇಳಲು ಸಾಧ್ಯವಿಲ್ಲ. ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ತಿಳಿದುಕೊಳ್ಳುತ್ತೀರಾ. ಹೇಗೆ ಶಿಕ್ಷಕರು ಓದಿಸುತ್ತಾರೆ ಅಂದಾಗ ವಿದ್ಯಾರ್ಥಿಗಳು ರಿಜಿಸ್ಟರ್ ಶೋ ಮಾಡುತ್ತಾರೆ, ಪ್ರತ್ಯಕ್ಷ ಮಾಡುತ್ತಾರೆ. ಆ ರಿಜಿಸ್ಟರಿಂದ ಆ ವಿದ್ಯಾರ್ಥಿಯ ವಿದ್ಯಾಭ್ಯಾಸ ಮತ್ತು ನಡತೆಯ ಬಗ್ಗೆ ಗೊತ್ತಾಗತ್ತೆ. ಮುಖ್ಯವಾಗಿ ವಿದ್ಯಾಭ್ಯಾಸ ಮತ್ತು ನಡತೆಯಾಗಿದೆ. ಇದು ಈಶ್ವರೀಯ ವಿದ್ಯಾಭ್ಯಾಸವಾಗಿದೆ. ಇದನ್ನು ಬೇರೆ ಯಾರೂ ಸಹ ಓದಿಸಲು ಸಾಧ್ಯವಿಲ್ಲ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯ ಸೃಷ್ಟಿಚಕ್ರದ ಜ್ಞಾನವಾಗಿದೆ. ಇದನ್ನು ಯಾವುದೇ ಮನುಷ್ಯ ಮಾತ್ರರು ಇಡೀ ಸೃಷ್ಟಿಯಲ್ಲಿಯೇ ತಿಳಿದುಕೊಂಡಿಲ್ಲ. ಯಾವ ಋಷಿಮುನಿಗಳು ಇಷ್ಟೊಂದು ಓದಿ ಬರೆದಿದ್ದಾರೆ, ಅವರು ಸಹ ಸ್ವಯಂ ಹೇಳುತ್ತಾರೆ, ನಾವು ರಚಯಿತ ಮತ್ತು ರಚನೆಯನ್ನು ತಿಳಿದುಕೊಂಡಿಲ್ಲ ಎಂದು. ತಂದೆಯೇ ಬಂದು ಪರಿಚಯ ಕೊಟ್ಟಿದ್ದಾರೆ. ಗಾಯನವೂ ಇದೆ. ಇದು ಮುಳ್ಳಿನ ಕಾಡಾಗಿದೆ. ಕಾಡಿಗೆ ಅವಶ್ಯವಾಗಿ ಬೆಂಕಿ ಬೀಳುವುದು. ಹೂಗಳ ಉದ್ಯಾನವನಕ್ಕೆ ಎಂದಿಗೂ ಬೆಂಕಿ ಬೀಳುವುದಿಲ್ಲ. ಏಕೆಂದರೆ ಕಾಡು ಸಂಪೂರ್ಣ ಒಣಗಿಬಿಟ್ಟಿರುತ್ತದೆ. ಹೂದೋಟ ಹಚ್ಚು ಹಸಿರಾಗಿರುತ್ತೆ.
ಹಸಿರಿನ ಹೂತೋಟಕ್ಕೆ ಬೆಂಕಿ ಬೀಳುವುದಿಲ್ಲ, ಒಣಗಿರುವುದಕ್ಕೆ ತಕ್ಷಣ ಬೆಂಕಿ ಹತ್ತಿಕೊಳ್ಳುತ್ತೆ. ಇದು ವಿಶಾಲವಾದ ಕಾಡು ಈ ಪ್ರಪಂಚವೇ. ಇದಕ್ಕೂ ಸಹ ಬೆಂಕಿ ಬಿದ್ದಿತ್ತು. ಹೂತೋಟವು ಸ್ಥಾಪನೆಯಾಗಿತ್ತು, ಸತ್ಯಯುಗವೂ ಇತ್ತು. ತಮ್ಮ ಹೂತೋಟ ಗುಪ್ತವಾಗಿ ಸ್ಥಾಪನೆ ಆಗುತ್ತಿದೆ. ನಾವು ಹೂತೋಟದ ಹೂಗಳು ಸುಗಂಧಭರಿತ ದೇವತೆಗಳಾಗುತ್ತಿದ್ದೇವೆ ಎಂಬುದು ತಮಗೆ ಗೊತ್ತಿದೆ. ಇದರ ಹೆಸರೇ ಸ್ವರ್ಗವಾಗಿದೆ. ಈಗ ಸ್ವರ್ಗದ ಸ್ಥಾಪನೆಯಾಗುತ್ತಿದೆ. ಆಶ್ಚರ್ಯವೇನೆಂದರೆ ತಾವು ಮನುಷ್ಯರಿಗೆ ಎಷ್ಟೇ ತಿಳಿಸಿದರೂ ಕೂಡ ಅವರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ಯಾರು ಈ ಧರ್ಮದವರಲ್ಲವೋ ಅವರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಒಂದು ಕಿವಿಯಿಂದ ಕೇಳಿ ಮತ್ತೊಂದು ಕಿವಿಯಿಂದ ಬಿಟ್ಟು ಬಿಡುತ್ತಾರೆ. ಸತ್ಯ ತ್ರೇತಾಯುಗದಲ್ಲಿ ಭಾರತವಾಸಿಗಳು ಎಷ್ಟು ಕಡಿಮೆ ಇರುತ್ತಾರೆ. ನಂತರ ದ್ವಾಪರ ಕಲಿಯುಗದಲ್ಲಿ ಎಷ್ಟು ವೃದ್ಧಿಯಾಗತ್ತೆ. ಅಲ್ಲಿ ಒಂದೆರಡು ಮಕ್ಕಳು, ಇಲ್ಲಿ 4-5 ಜನ ಮಕ್ಕಳು ಅಂದಾಗ ಅವಶ್ಯವಾಗಿ ವೃದ್ಧಿಯಾಗಿದೆ. ಭಾರತವಾಸಿಗಳೇ ತಮ್ಮನ್ನ ತಾವು ಹಿಂದೂಗಳೆಂದು ಹೇಳಿಕೊಳ್ಳುತ್ತಾರೆ. ವಾಸ್ತವದಲ್ಲಿ ದೇವತಾ ಧರ್ಮದವರಾಗಿದ್ದವರು ನಾವೆಲ್ಲರೂ. ಬೇರೆ ಯಾವುದೇ ಧರ್ಮದವರು ತಮ್ಮ ಧರ್ಮವನ್ನು ಮರೆತು ಹೋಗುವುದಿಲ್ಲ. ಈ ಭಾರತವಾಸಿಗಳು ಮರೆತು ಹೋಗಿದ್ದಾರೆ. ನೋಡಿ, ಈ ಸಮಯದಲ್ಲಿ ಎಷ್ಟು ಮನುಷ್ಯರಿದ್ದಾರೆ. ಇವರೆಲ್ಲರೂ ಬಂದು ಜ್ಞಾನವನ್ನು ಪಡೆಯುವುದಿಲ್ಲ. ಪ್ರತಿಯೊಬ್ಬರು ತಮ್ಮ ಜನ್ಮಗಳನ್ನು ತಿಳಿದುಕೊಳ್ಳಬಹುದು. ಯಾರು ಪೂರ್ಣವಾಗಿ 84 ಜನ್ಮಗಳನ್ನು ಪಡೆಯುತ್ತಾರೆಯೋ ಅವರು ಅವಶ್ಯವಾಗಿ ಹಳೆಯ ಭಕ್ತರಾಗಿರುತ್ತಾರೆ. ನಾವು ಎಷ್ಟು ಭಕ್ತಿಯನ್ನು ಮಾಡಿದ್ದೇವೆ ಎಂಬುದು ಕೂಡ ನೀವು ತಿಳಿದುಕೊಳ್ಳಬಹುದು. ಸ್ವಲ್ಪ ಮಾಡಿದ್ದರೆ ಜ್ಞಾನವೂ ಸಹ ಸ್ವಲ್ಪವೇ ಪಡೆಯುತ್ತಾರೆ. ಮತ್ತು ಕೆಲವರು ಆತ್ಮರಿಗೆ ತಿಳಿಸುತ್ತಾರೆ, ಬಹಳ ಭಕ್ತಿ ಮಾಡಿದ್ದರೆ ಜ್ಞಾನವನ್ನು ಬಹಳ ಪಡೆಯುತ್ತಾರೆ ಮತ್ತು ಅನೇಕರಿಗೆ ತಿಳಿಸುತ್ತಾರೆ. ಜ್ಞಾನವೇ ಪಡೆಯಲಿಲ್ಲವೆಂದರೆ ತಿಳಿಸುವುದು ಸಹ ಕಡಿಮೆ. ಆದ್ದರಿಂದ ಅವರಿಗೆ ಫಲವೂ ಸಹ ಕಡಿಮೆ ಸಿಗುವುದು. ಎಲ್ಲವೂ ಕೂಡ ಲೆಕ್ಕಾಚಾರ ಇದೆ ಅಲ್ವಾ? ತಂದೆಗೆ ಒಬ್ಬರು ಲೆಕ್ಕಾಚಾರ ಬರೆದು ಕಳಿಸಿದ್ರಂತೆ, ಇಸ್ಲಾಮಿಯರದು ಇಷ್ಟು ಜನ್ಮ, ಬೌದ್ಧರದು ಇಷ್ಟು ಜನ್ಮ ಎಂದು. ಬುದ್ಧನೂ ಸಹ ಧರ್ಮ ಸ್ಥಾಪಕ ಆಗಿದ್ದಾರೆ. ಅದಕ್ಕೆ ಮೊದಲು ಯಾವುದೇ ಬೌದ್ಧ ಧರ್ಮ ಇರಲಿಲ್ಲ. ಬುದ್ಧನ ಆತ್ಮ ಪ್ರವೇಶವಾಯಿತು, ನಂತರ ಬೌದ್ಧ ಧರ್ಮವನ್ನು ಸ್ಥಾಪನೆ ಮಾಡಿದರು. ನಂತರ ಒಬ್ಬರಿಂದ ಮತ್ತೊಬ್ಬರು ಹೀಗೆ ವೃದ್ಧಿಯಾಯಿತು. ಅವರು ಸಹ ಒಬ್ಬ ಪ್ರಜಾಪಿತ ಆಗಿದ್ದಾರೆ. ಧರ್ಮ ಸ್ಥಾಪನೆ ಮಾಡ್ತಾರಲ್ವ, ಅದಕ್ಕೆ ಹೇಳ್ತಾರೆ ಬಾಬಾ, ಒಬ್ಬರಿಂದ ಮತ್ತೆಷ್ಟೆಲ್ಲ ವೃದ್ಧಿಯಾಗತ್ತೆ. ತಾವಂತೂ ಹೊಸ ಪ್ರಪಂಚದಲ್ಲಿ ರಾಜರಾಗಬೇಕು, ಇಲ್ಲಿ ವನವಾಸದಲ್ಲಿ ಇದ್ದೀರಾ ಅಂದಾಗ ಯಾವುದೇ ವಸ್ತುವಿನ ಮೇಲೆ ಆಸಕ್ತಿ ಇರಬಾರದು. ನಾವು ಒಳ್ಳೆಯ ಬಟ್ಟೆಗಳನ್ನು ಹಾಕಿಕೊಳ್ಳಬೇಕೆನ್ನುವುದು ಕೂಡ ದೇಹದ ಅಭಿಮಾನವಾಗಿದೆ.
ಯಾವುದು ಸಿಗತ್ತೆ ಅದು ಒಳ್ಳೆಯದು. ಈ ಪ್ರಪಂಚವೇ ಸ್ವಲ್ಪ ಸಮಯ ಇರುತ್ತೆ. ಇಲ್ಲಿ ಒಳ್ಳೆಯ ಬಟ್ಟೆಗಳನ್ನು ಹಾಕಿಕೊಂಡರೆ ನಂತರ ಅಲ್ಲಿ ಕಡಿಮೆ ಆಗತ್ತೆ. ಆದ್ದರಿಂದ ಈ ಆಸಕ್ತಿಯನ್ನು ಕೂಡ ಬಿಡಬೇಕು. ಮುಂದೆ ಹೋದಂತೆ ತಾವು ಮಕ್ಕಳಿಗೆ ತಾನಾಗಿಯೇ ಎಲ್ಲವೂ ಸಾಕ್ಷಾತ್ಕಾರವಾಗುವುದು. ತಾವು ಸ್ವಯಂ ಹೇಳುತ್ತೀರಾ, ಇವರಂತೂ ಬಹಳ ಚೆನ್ನಾಗಿ ಸರ್ವಿಸ್ ಮಾಡುತ್ತಾರೆ, ಚಮತ್ಕಾರವಾಗಿದೆ, ಇವರು ಬಹಳ ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇದೆಲ್ಲ ಸಾಕ್ಷಾತ್ಕಾರ ಆಗತ್ತೆ, ಗೊತ್ತಾಗ್ಬಿಡತ್ತೆ. ಅನ್ಯರನ್ನ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ದಿನ ಪ್ರತಿದಿನ ಹೂತೋಟ ದೊಡ್ಡದಾಗುವುದು. ಸತ್ಯಯುಗದ ಎಷ್ಟು ದೇವಿ ದೇವತೆಗಳಿದ್ದಾರೆಯೋ ಅವರೆಲ್ಲರೂ ಇಲ್ಲಿಯೇ ಗುಪ್ತವಾಗಿ ಕುಳಿತಿದ್ದಾರೆ, ನಂತರ ಪ್ರತ್ಯಕ್ಷವಾಗುತ್ತಾರೆ. ಈಗ ತಾವು ಗುಪ್ತವಾಗಿ ಪದವಿಯನ್ನ ಪಡೆಯುತ್ತಿದ್ದೀರಾ. ತಮಗೆ ಗೊತ್ತಿದೆ, ನಾವು ಮೃತ್ಯುಲೋಕದಲ್ಲಿ ಓದುತ್ತಿದ್ದೇವೆ, ಅಮರ ಲೋಕದಲ್ಲಿ ಪದವಿಯನ್ನ ಪಡೆಯುತ್ತೇವೆ. ಇಂತಹ ವಿದ್ಯಾಭ್ಯಾಸ ಎಲ್ಲಿಯಾದರೂ ನೋಡಿದ್ದೀರಾ? ಹಳೆಯ ಪ್ರಪಂಚದಲ್ಲಿ ಈ ಮೃತ್ಯುಲೋಕದ ವಿನಾಶವನ್ನು ಯಾರು ಮಾಡಿಸುತ್ತಾರೆ ಅವರೇ ಈ ವಿದ್ಯಾಭ್ಯಾಸವನ್ನು ಓದಿಸುತ್ತಾರೆ ಶಿವತಂದೆ. ನಿಮ್ಮ ಈ ಪುರುಷೋತ್ತಮ ಸಂಗಮ ಯುಗ ಬಹಳ ಚಿಕ್ಕದಾಗಿದೆ. ತಂದೆ ಇದರಲ್ಲಿಯೇ ಬಂದು ಓದಿಸುತ್ತಾರೆ. ಬಂದ ಕೂಡಲೇ ನಿಮ್ಮ ಈ ವಿದ್ಯಾಭ್ಯಾಸ ಪ್ರಾರಂಭವಾಗುವುದು. ಅದಕ್ಕಾಗಿ ತಂದೆ ಹೇಳುತ್ತಾರೆ, ಶಿವ ಜಯಂತಿಯೇ ಗೀತಾ ಜಯಂತಿ ಎಂದು ಬರೆಯಿರಿ. ಇದನ್ನು ಮನುಷ್ಯರು ತಿಳಿದುಕೊಂಡಿಲ್ಲ. ಅವರು ಕೃಷ್ಣನ ಹೆಸರನ್ನು ಇಟ್ಟಿದ್ದಾರೆ. ಈಗ ಈ ತಪ್ಪನ್ನು ಯಾರಾದರೂ ಅರ್ಥ ಮಾಡಿಕೊಳ್ಳಬೇಕು. ಎಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಮ್ಯೂಸಿಯಂಗೆ ಬರ್ತಾರೆ, ತಂದೆಯನ್ನೇ ತಿಳಿದುಕೊಂಡಿರುವುದಿಲ್ಲ. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಫಾರಂ ತುಂಬಿಸಿ. ಆಗ ಅವರು ಸ್ವಲ್ಪವಾದರೂ ಕಲಿತುಕೊಂಡಿದ್ದಾರೆಂದು ಗೊತ್ತಾಗುವುದು. ಬಾಕಿ ಇಲ್ಲಿ ಬಂದು ಏನು ಮಾಡುತ್ತಾರೆ? ಹೇಗೆ ಸಾಧು ಸನ್ಯಾಸಿಗಳು ಮಹಾತ್ಮರ ಬಳಿ ಹೋಗ್ತಾರೆ, ಆ ರೀತಿ ಇಲ್ಲಿನೂ ಕೂಡ ಅಲ್ಲ. ಆದರೆ ಇಲ್ಲಿ ಆ ಮಾತಿಲ್ಲ. ಇವರಂತೂ ಸಾಧಾರಣ ರೂಪದಲ್ಲಿದ್ದಾರೆ, ವಸ್ತ್ರಗಳಲ್ಲಿಯೂ ಕೂಡ ಸ್ವಲ್ಪವೂ ವ್ಯತ್ಯಾಸವಿಲ್ಲ. ಆದ್ದರಿಂದ ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಇವರು ವಜ್ರದ ವ್ಯಾಪಾರಿಯಾಗಿದ್ದರು ಎಂದಷ್ಟೇ ತಿಳ್ಕೊಳ್ತಾರೆ ಬ್ರಹ್ಮ ಬಾಬರವ್ರ ಬಗ್ಗೆ. ಮೊದಲು ವಿನಾಶಿ ರತ್ನಗಳ ವ್ಯಾಪಾರಿಯಾಗಿದ್ದರು, ಈಗ ಅವಿನಾಶಿ ಜ್ಞಾನರತ್ನಗಳ ವ್ಯಾಪಾರಿಯಾಗಿದ್ದಾರೆ. ತಾವು ಬೇಹದ್ದಿನ ತಂದೆಯ ಜೊತೆ ವ್ಯಾಪಾರ ಮಾಡುತ್ತೀರಾ. ಇವರು ಬಹಳ ದೊಡ್ಡ ವ್ಯಾಪಾರಸ್ಥರು, ಜಾದೂಗಾರ, ರತ್ನಾಗಾರ ಆಗಿದ್ದಾರೆ ಅಂದಾಗ ಪ್ರತಿಯೊಬ್ಬರು ತಮ್ಮನ್ನು ತಾವು ರೂಪ ಬಸಂತರೆಂದು ತಿಳಿದುಕೊಳ್ಳಬೇಕು. ನಮ್ಮ ಬಳಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ಜ್ಞಾನರತ್ನಗಳಿವೆ. ಈ ಜ್ಞಾನರತ್ನಗಳಿಂದ ತಾವು ಪಾರಸ ಬುದ್ಧಿ ಉಳ್ಳವರಾಗುತ್ತೀರಾ. ಇದು ಸಹ ತಿಳಿದುಕೊಳ್ಳುವ ಮಾತಾಗಿದೆ. ಯಾರು ಒಳ್ಳೆಯ ಬುದ್ಧಿವಂತರಾಗಿರುತ್ತಾರೆಯೋ ಅವರು ಕೇಳಿ ಧಾರಣೆ ಮಾಡಿಕೊಳ್ಳುತ್ತಾರೆ. ಒಂದು ವೇಳೆ ಧಾರಣೆ ಆಗದಿದ್ದರೆ ಏನೂ ಪ್ರಯೋಜನವಿಲ್ಲ.
ಈಗ ತಿಳ್ಕೊಳ್ಳಿ, ಅವರ ಜೋಳಿಗೆಯಲ್ಲಿ ತೂತಿದೆ, ರಂಧ್ರವಿದೆ. ಅದು ಏನೇ ಜ್ಞಾನ ಕೇಳಿದ್ರೂ ಸೋರೋಗ್ತಾ ಇರುತ್ತೆ, ಬುದ್ಧಿಯಲ್ಲಿ ಉಳ್ಕೊಳ್ಳೋದಿಲ್ಲ, ಧಾರಣೆ ಆಗೋದಿಲ್ಲ. ತಂದೆ ಹೇಳುತ್ತಾರೆ, ನಾನು ನಿಮಗೆ ಅವಿನಾಶಿ ಜ್ಞಾನರತ್ನಗಳ ದಾನ ಕೊಡುತ್ತೇನೆ. ಒಂದು ವೇಳೆ ತಾವು ದಾನ ಮಾಡುತ್ತಿದ್ದರೆ ತುಂಬಿರುತ್ತೆ, ದಾನನೇ ಮಾಡಲಿಲ್ಲ ಅಂದರೆ ಖಾಲಿನೇ ಇರುತ್ತೆ, ಧಾರಣೆ ಆಗೋದಿಲ್ಲ, ಓದೋದೇ ಇಲ್ಲ, ನಿಯಮಗಳಿಗೆ ಅನುಸಾರವಾಗಿ ನಡೆಯುವುದೂ ಇಲ್ಲ. ಇದರಲ್ಲಿ ಎಲ್ಲ ಸಬ್ಜೆಕ್ಟು ಚೆನ್ನಾಗಿದೆ ತುಂಬ. ಬಾಬಾ ಹೇಳ್ತಾರೆ, ತಾವು ಪಂಚವಿಕಾರಗಳಿಂದ ಬಹಳ ದೂರವಿರಬೇಕು. ತಂದೆ ತಿಳಿಸುತ್ತಾರೆ, ಯಾವ ರಕ್ಷಾ ಬಂಧನವನ್ನು ಆಚರಿಸುತ್ತಾರೋ ಅದು ಈ ಸಮಯದ್ದಾಗಿದೆ. ಆದರೆ ಮನುಷ್ಯರು ರಾಖಿಯನ್ನು ಏಕೆ ಕಟ್ಟುವುದು ಎಂಬುದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಅವರಂತೂ ಅಪವಿತ್ರರಾಗುತ್ತಲೇ ಇರುತ್ತಾರೆ, ರಾಖಿಯನ್ನು ಕಟ್ಟಿಕೊಳ್ಳುತ್ತಲೇ ಇರುತ್ತಾರೆ. ಮೊದಲು ರಾಖಿ ಬ್ರಾಹ್ಮಣರು ಮನೆ ಮನೆಗೂ ಹೋಗಿ ಕಟ್ತಿದ್ರು. ಈಗ ಸಹೋದರಿ ಸಹೋದರನಿಗೆ ರಾಖಿ ಕಟ್ತಾರೆ. ಖರ್ಚಿಗೋಸ್ಕರ ಅಲ್ಲಿ ಪವಿತ್ರತೆಯ ಮಾತೇ ಇಲ್ಲ. ಬಹಳ ಫ್ಯಾಷನ್ ಆಗಿರುವ ರಾಖಿಯನ್ನು ತಯಾರಿಸ್ತಾರೆ. ಈ ದೀಪಾವಳಿ, ದಸರಾ ಎಲ್ಲವೂ ಕೂಡ ಸಂಗಮ ಯುಗದ್ದೇ. ತಂದೆ ಯಾವ ಪಾತ್ರವನ್ನು ಮಾಡುತ್ತಾರೆಯೋ ಅದು ಭಕ್ತಿ ಮಾರ್ಗದಲ್ಲಿ ನಡೆಯುತ್ತೆ. ತಂದೆ ತಮಗೆ ಸತ್ಯಗೀತೆಯನ್ನು ಹೇಳಿ ಈ ಲಕ್ಷ್ಮೀನಾರಾಯಣರನ್ನಾಗಿ ಮಾಡುತ್ತಾರೆ. ತಾವು ಮೊದಲ ದರ್ಜೆಯಲ್ಲಿ ಹೋಗುತ್ತೀರಾ. ಈಗ ಸತ್ಯನಾರಾಯಣನ ಕಥೆಯನ್ನ ಕೇಳಿ ತಾವು ನರನಿಂದ ನಾರಾಯಣ ಆಗುತ್ತೀರಾ. ಈಗ ತಾವು ಮಕ್ಕಳೇ ಪೂರ್ಣ ಜಗತ್ತನ್ನು ಜಾಗೃತಗೊಳಿಸಬೇಕು. ಎಷ್ಟೊಂದು ಯೋಗದ ಶಕ್ತಿ ಬೇಕು. ಯೋಗದ ಶಕ್ತಿಯಿಂದಲೇ ತಾವು ಕಲ್ಪಕಲ್ಪವೂ ಸ್ವರ್ಗದ ಸ್ಥಾಪನೆ ಮಾಡುತ್ತೀರಾ. ಯೋಗ ಬಲದಿಂದ ಸ್ಥಾಪನೆಯಾಗುವುದು, ಬಾಹುಬಲದಿಂದ ವಿನಾಶವಾಗುವುದು. ತಂದೆ ಮತ್ತು ಆಸ್ತಿ ಇವೆರಡೇ ಅಕ್ಷರಗಳಿವೆ. ಯೋಗ ಬಲದಿಂದ ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ತಮ್ಮ ಜ್ಞಾನ ಸಂಪೂರ್ಣ ಗುಪ್ತವಾಗಿದೆ. ತಾವು ಯಾರು ಸತೋ ಪ್ರಧಾನರಾಗಿದ್ದೀರಾ ಅವರೇ ತಮೋ ಪ್ರಧಾನರಾಗುತ್ತೀರಾ. ಮತ್ತೆ ಸತೋ ಪ್ರಧಾನರು ಆಗಬೇಕು. ಪ್ರತಿಯೊಂದು ವಸ್ತು ಅವಶ್ಯವಾಗಿ ಹೊಸದರಿಂದ ಹಳೆಯದಾಗುವುದು. ಹೊಸ ಪ್ರಪಂಚದಲ್ಲಿ ಏನು ತಾನೇ ಇರುವುದಿಲ್ಲ. ಹಳೆಯದರಲ್ಲಂತೂ ಏನೇನೂ ಇಲ್ಲ. ಭಾರತದಲ್ಲಿ ಸ್ವರ್ಗವಿತ್ತು, ಈಗ ಭಾರತ ನರಕವಾಗಿದೆ. ಹಗಲು ರಾತ್ರಿಯಷ್ಟು ಅಂತರವಿದೆ. ರಾವಣನ ಗೊಂಬೆಯನ್ನ ಮಾಡಿ ಸುಡುತ್ತಾರೆ, ಆದರೆ ಅರ್ಥವನ್ನ ತಿಳಿದುಕೊಂಡಿಲ್ಲ. ಈಗ ಇವರು ಏನೆಲ್ಲ ಮಾಡುತ್ತಿದ್ದಾರೆ ಎಂಬುದು ನಿಮಗೆ ಗೊತ್ತಿದೆ. ನಿಮ್ಮಲ್ಲಿಯೂ ಸಹ ನಿನ್ನೆ ಅಜ್ಞಾನವಿತ್ತು, ಇಂದು ಜ್ಞಾನವಿದೆ. ನಿನ್ನೆ ನರಕದಲ್ಲಿದ್ದೀರಿ, ಇಂದು ಸ್ವರ್ಗಕ್ಕೆ ಹೋಗುತ್ತಿದ್ದೀರಾ. ಇದು ಸತ್ಯವಾಗಿದೆ. ಹೇಗೆ ಜಗತ್ತಿನವರು ಹೇಳ್ತಾರಲ್ವ, ಯಾರಾದರೂ ಶರೀರ ಬಿಟ್ಟರೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳಿ. ಆದರೆ ತಾವು ಈಗ ಸ್ವರ್ಗಕ್ಕೆ ಹೋಗ್ತಾ ಇದ್ದೀರಾ, ನಂತರ ಇಲ್ಲಿ ನರಕ ಇರುವುದಿಲ್ಲ. ಇದು ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ.
ಇದು ಸೆಕೆಂಡಿನ ಮಾತಾಗಿದೆ. ತಂದೆಯನ್ನು ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗುತ್ತವೆ. ಇದನ್ನು ಎಲ್ಲರಿಗೂ ಹೇಳುತ್ತಾ ಇರಿ. ತಾವೇ ಈ ಲಕ್ಷ್ಮೀನಾರಾಯಣರ ಸಮಾನರಾಗಿದ್ದೀರಿ. ನಂತರ 84 ಜನ್ಮಗಳನ್ನು ಪಡೆದು ಈ ರೀತಿ ಆಗಿದ್ದೀರಾ. ಸತೋ ಪ್ರಧಾನರಿಂದ ತಮೋ ಪ್ರಧಾನರಾಗುತ್ತಿದ್ದೀರಾ. ಮತ್ತೆ ಸತೋ ಪ್ರಧಾನರಾಗಬೇಕು. ಆತ್ಮವಂತೂ ವಿನಾಶವಾಗುವುದಿಲ್ಲ. ಬಾಕಿ ಅದು ತಮೋ ಪ್ರಧಾನದಿಂದ ಮತ್ತೆ ಸತೋ ಪ್ರಧಾನ ಆಗಲೇಬೇಕು. ತಂದೆ ಅನೇಕ ರೀತಿಯಲ್ಲಿ ತಿಳಿಸುತ್ತಲೇ ಇರುತ್ತಾರೆ. ನನ್ನ ಬ್ಯಾಟರಿ ಎಂದು ಹಳೆಯದಾಗುವುದೇ ಇಲ್ಲ ಅಂತಾರೆ ಬಾಬರವರು. ತಮ್ಮನ್ನ ಬಿಂದು ಆತ್ಮ ಎಂದು ತಿಳಿಯಿರಿ, ಇವರ ಆತ್ಮ ಹೊರಟು ಹೋಯಿತೆಂದು ಹೇಳುತ್ತಾರೆ. ಅಂದಾಗ ಆತ್ಮ ಸಂಸ್ಕಾರದ ಅನುಗುಣವಾಗಿ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರ ಪಡೆಯುತ್ತೆ. ಈಗ ಆತ್ಮರು ಮನೆಗೆ ಹೋಗಬೇಕು. ಇದು ಸಹ ನಾಟಕವಾಗಿದೆ. ಸೃಷ್ಟಿ ಚಕ್ರ ಪುನರಾವರ್ತನೆ ಆಗುತ್ತಲೇ ಇರುವುದು. ಪ್ರಪಂಚದಲ್ಲಿ ಎಷ್ಟು ಮನುಷ್ಯರಿದ್ದಾರೆಂದು ಕೊನೆಯಲ್ಲಿ ಲೆಕ್ಕಾಚಾರ ತೆಗೆಯಲಾಗುವುದು. ಇಷ್ಟು ಆತ್ಮರು ಇದ್ದಾರೆಂದು ಏಕೆ ಹೇಳುವುದಿಲ್ಲ? ತಂದೆ ಹೇಳ್ತಾರೆ, ಮಕ್ಕಳೇ, ನನ್ನನ್ನು ನೀವು ಎಷ್ಟೊಂದು ಮರೆತು ಹೋಗಿದ್ದೀರಿ, ಮತ್ತೆ ನಾನೇ ಎಲ್ಲರ ಕಲ್ಯಾಣ ಮಾಡಬೇಕು. ಅದಕ್ಕಾಗಿಯೇ ತಂದೆಯನ್ನು ಕರೆಯುತ್ತಾರೆ. ನೀವು ತಂದೆಯನ್ನು ಮರೆತು ಹೋಗುತ್ತೀರಾ, ಆದರೆ ತಂದೆ ಮಕ್ಕಳನ್ನು ಮರೆಯುವುದಿಲ್ಲ. ತಂದೆ ಬರುವುದೇ ಪತಿತರನ್ನು ಪಾವನ ಮಾಡಲು. ಇದು ಗೋಮುಖವಾಗಿದೆ. ಬಾಕಿ ನಂದಿ ಇತ್ಯಾದಿಯ ಮಾತಿಲ್ಲ. ಇದು ಭಾಗ್ಯಶಾಲಿ ರಥವಾಗಿದೆ. ಬ್ರಹ್ಮ ತಂದೆ, ಶಿವ ತಂದೆ ತಾವು ಮಕ್ಕಳಿಗೆ ಹೇಳುತ್ತಾರೆ. ತಂದೆ ತಮ್ಮ ಶೃಂಗಾರ ಮಾಡುತ್ತಾರೆ, ಇದನ್ನು ಪಕ್ಕಾ ಮಾಡಿಕೊಳ್ಳಿ. ತಂದೆಯ ನೆನಪು ಮಾಡಿದರೆ ಬಹಳ ಲಾಭವಿದೆ. ಶಿವ ತಂದೆ ನಮಗೆ ಇವರ ಮೂಲಕ ಓದಿಸುತ್ತಾರೆ. ಅಂದಾಗ ಇವರನ್ನು ನೆನಪು ಮಾಡಬಾರದು, ಬ್ರಹ್ಮ ಬಾಬರವರನ್ನು ನೆನಪು ಮಾಡಬಾರ್ದು, ಶಿವ ತಂದೆಯನ್ನು ನೆನಪು ಮಾಡಬೇಕು. ಸದ್ಗುರು ಒಬ್ಬ ತಂದೆಯಾಗಿದ್ದಾರೆ, ಅವರ ಮೇಲೆ ನೀವು ಅರ್ಪಣೆಯಾಗಬೇಕು. ಈ ಬ್ರಹ್ಮ ಬಾಬರವರು ಸಹ ಅವರ ಮೇಲೆ ಅರ್ಪಣೆ ಆದ್ರು ಅಲ್ವಾ? ತಂದೆ ಹೇಳ್ತಾರೆ, ನಾನೊಬ್ಬ ತಂದೆಯನ್ನ ನೆನಪು ಮಾಡಿ. ಮಕ್ಕಳು ಸತ್ಯಯುಗಿ ಹೂಗಳ ತೋಟಕ್ಕೆ ಹೋಗುತ್ತೀರಾ ಅಂದಾಗ ಮುಳ್ಳುಗಳ ಕಾಡಲ್ಲಿ ಮೋಹ ಯಾಕೆ ಇಟ್ಟುಕೊಳ್ಳಬೇಕು? 63 ಜನ್ಮಗಳು ಭಕ್ತಿ ಮಾರ್ಗದ ಶಾಸ್ತ್ರಗಳನ್ನು ಪಠಣ ಮಾಡಿದ್ದೀರಾ, ಪೂಜೆ ಮಾಡುತ್ತಾ ಬಂದಿದ್ದೀರಾ. ತಾವು ಮೊದಲು ಶಿವ ತಂದೆಯ ಪೂಜೆ ಮಾಡಿದ್ದೀರಿ. ಅದಕ್ಕಾಗಿ ಸೋಮನಾಥನ ಮಂದಿರ ಮಾಡಲಾಯಿತು. ಮಂದಿರವಂತೂ ಎಲ್ಲ ರಾಜರ ಮನೆಗಳಲ್ಲೂ ಇರ್ತಿತ್ತು. ಆಗ ಎಷ್ಟೊಂದು ವಜ್ರ ವೈಡೂರ್ಯಗಳಿತ್ತು. ನಂತರ ಹೊರದೇಶದವರೆಲ್ಲ ಬಂದು ದಾಳಿ ಮಾಡಿದ್ರು. ಒಂದು ಮಂದಿರದಿಂದಲೇ ಎಷ್ಟೊಂದು ಚಿನ್ನ ತಗೊಂಡು ಹೋದರು.
ತಾವು ಅಂತಹವರು, ವಿಶ್ವಕ್ಕೆ ಮಾಲೀಕರಾಗಿದ್ದಂತಹವರು, ಈಗ ಮತ್ತೆ ಮಾಲೀಕರಾಗ್ತಾ ಇದ್ದೀರಾ. ಇವರು ಧನವಂತರಾಗಿದ್ದರು, ವಿಶ್ವಕ್ಕೆ ಮಾಲೀಕರಾಗಿದ್ದರು. ಆದರೆ ಇವರ ರಾಜ್ಯಕ್ಕೆ ಎಷ್ಟು ಸಮಯವಾಯಿತೆಂದು ಯಾರಿಗೂ ಗೊತ್ತಿಲ್ಲ. 5000 ವರ್ಷಗಳಾಯಿತೆಂದು ತಂದೆ ಹೇಳ್ತಾರೆ. 2500 ವರ್ಷಗಳು ರಾಜ್ಯಭಾರ ಮಾಡಿದರು. ಉಳಿದ 2500 ವರ್ಷಗಳಲ್ಲಿ ಇಷ್ಟೊಂದು ಮಠಪಂಥಗಳು ವೃದ್ಧಿಯಾಗಿವೆ. ನಮಗೆ ಬೇಹದ್ದಿನ ತಂದೆಯೇ ಓದಿಸುತ್ತಾರೆಂದು ತಾವು ಮಕ್ಕಳಿಗೆ ಖುಷಿ ಆಗಬೇಕು. ಅಪಾರವಾದ ಸಂಪತ್ತು ಸಿಗುವುದು. ಸಾಗರದಿಂದ ಹೊರಬಂದಂತಹ ದೇವತೆಗಳು ರತ್ನಗಳ ತಟ್ಟೆಗಳನ್ನು ತುಂಬಿಕೊಂಡು ಬಂದರು ಅಂತ ತೋರಿಸ್ತಾರೆ. ಈಗ ತಮಗೆ ಜ್ಞಾನ ರತ್ನಗಳ ತಟ್ಟೆ ತುಂಬಿ ಸಿಗ್ತಾ ಇದೆ. ತಂದೆಯಂತೂ ಜ್ಞಾನ ಸಾಗರ ಆಗಿದ್ದಾರೆ. ಕೆಲವರಂತೂ ತಟ್ಟೆಯನ್ನು ತುಂಬಿಸ್ಕೊಳ್ತಾರೆ, ಅಂದರೆ ಪೂರ್ತಿ ಜ್ಞಾನವನ್ನು ಅಳವಡಿಸ್ಕೊಳ್ತಾರೆ. ಕೆಲವರದಂತೂ ಸೋರೋಗ್ತಾ ಇರುತ್ತೆ, ಎಷ್ಟೇ ಜ್ಞಾನ ಕೇಳಿದ್ರೂ ಧಾರಣೆ ಆಗೋದಿಲ್ಲ. ಯಾರು ಚೆನ್ನಾಗಿ ಓದ್ತಾರೆ, ಓದಿಸ್ತಾರೆ, ಅವರು ಅವಶ್ಯವಾಗಿ ಧನವಂತರಾಗ್ತಾರೆ. ರಾಜಧಾನಿ ಸ್ಥಾಪನೆ ಆಗ್ತಾ ಇದೆ. ಇದು ಡ್ರಾಮಾದಲ್ಲಿ ನಿಗದಿಯಾಗಿದೆ. ಯಾರು ಚೆನ್ನಾಗಿ ಓದ್ತಾರೆ ಅವರಿಗೆ ಸ್ಕಾಲರ್ಶಿಪ್ ಸಿಗತ್ತೆ. ಇದು ಈಶ್ವರೀಯ ಅವಿನಾಶಿ ವಿದ್ಯಾರ್ಥಿ ವೇತನ, ಅದು ವಿನಾಶಿಯಾಗಿದೆ. ಏಣಿಯ ಚಿತ್ರ ಬಹಳ ಅದ್ಭುತವಾಗಿದೆ. 84 ಜನ್ಮಗಳ ಕತೆ ಅಲ್ವಾ ತಂದೆ ಹೇಳ್ತಾರೆ. ಏಣಿ ಅಷ್ಟು ದೊಡ್ಡ ಟ್ರಾನ್ಸ್ಲೇಟ್ನಲ್ಲಿ ಟ್ರಾನ್ಸ್ಲೇಟ್ ಚಿತ್ರ ದೊಡ್ಡದಾಗಿ ಮಾಡಬೇಕು. ಅದು ದೂರದಿಂದಲೇ ಸ್ಪಷ್ಟವಾಗಿ ಕಾಣಿಸ್ಬೇಕು. ಮನುಷ್ಯರು ಅದನ್ನು ನೋಡಿ ಆಶ್ಚರ್ಯ ಪಡ್ಕೊಳ್ಬೇಕು. ಮತ್ತು ನಿಮ್ಮ ಹೆಸರು ಪ್ರಸಿದ್ಧ ಆಗ್ತಾ ಹೋಗುತ್ತೆ. ಈಗ ಯಾರು ಸುತ್ತಾಡ್ಕೊಂಡು ಹೋಗ್ತಾರೆಯೋ ಅವರು ಲಾಸ್ಟಲ್ಲಿ ಬರ್ತಾರೆ. 2 ಸಲ 4 ಸಲ ಬಂದು ಸುತ್ತಾಡಿ ನಂತರ ಅದೃಷ್ಟದಲ್ಲಿ ಇಲ್ಲ ಅಂತಾರೆ ಹೋಗ್ತಾರೆ, ಮತ್ತೆ ಅದೃಷ್ಟದಲ್ಲಿ ಇತ್ತು ಅಂದರೆ ಬರ್ತಾರೆ. ಪರಮ ಜ್ಯೋತಿಯಂತೂ ಒಬ್ಬ ತಂದೆಯಾಗಿದ್ದಾರೆ. ಮತ್ತೆ ಇವರು ಎಲ್ಲಿಗೆ ಹೋಗ್ತಾರೆ? ಮಕ್ಕಳು ಬಹಳ ಮಧುರರಾಗಬೇಕು. ಯಾವಾಗ ಯೋಗದಲ್ಲಿ ಇರ್ತೀರಾ ಆಗ ಮಧುರರಾಗ್ತೀರಾ. ಯೋಗದಿಂದಲೇ ಆಕರ್ಷಣೆಯಾಗುವುದು. ಎಲ್ಲಿಯವರೆಗೆ ತುಕ್ಕು ಬಿಟ್ಟು ಹೋಗುವುದಿಲ್ಲ ಅಲ್ಲಿಯವರೆಗೆ ಯಾರಿಗೂ ಆಕರ್ಷಣೆ ಆಗುವುದಿಲ್ಲ. ಏಣಿಯ ರಹಸ್ಯವನ್ನ ಎಲ್ಲ ಆತ್ಮರಿಗೂ ಹೇಳಬೇಕು. ನಿಧಾನ ನಿಧಾನವಾಗಿ ಎಲ್ಲರೂ ನಂಬರ್ ವಾರಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಇದು ಸಹ ನಾಟಕವಾಗಿದೆ. ವಿಶ್ವದ ಇತಿಹಾಸ ಭೂಗೋಳ ಪುನರಾವರ್ತನೆ ಆಗುತ್ತಿರುತ್ತದೆ. ಯಾರು ಇದನ್ನು ತಿಳಿಸಿದರೋ ಅವರನ್ನು ನೆನಪು ಮಾಡಬೇಕು ಅಲ್ವಾ? ತಂದೆಯನ್ನು ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಆದರೆ ಕಲಿಯುಗದಲ್ಲಿ ಮಾಯೆ ಸರ್ವವ್ಯಾಪಿಯಾಗಿದೆ. ಇಲ್ಲಿ ತಂದೆ ಇದ್ದಾರೆ, ಏಕೆಂದರೆ ಸೆಕೆಂಡಿನಲ್ಲಿ ಬರಲು ಸಾಧ್ಯ.
ತಾವು ತಿಳಿಸಬೇಕು, ತಂದೆ ಇವರಲ್ಲಿ ಕುಳಿತಿದ್ದಾರೆ, ಮಾಡಿ ಮಾಡಿಸುವಂತಹವರು ತಂದೆಯಾಗಿದ್ದಾರೆ. ಮಾಡ್ತಾರೆ ಮತ್ತು ಮಾಡಿಸ್ತಾರೆ, ಮಕ್ಕಳಿಗೆ ಆದೇಶ ಕೊಡ್ತಾರೆ ಮತ್ತು ಸ್ವಯಂ ಸಹ ಮಾಡ್ತಿರ್ತಾರೆ. ಈ ಶರೀರದಿಂದ ಏನು ಮಾಡಲು ಸಾಧ್ಯ, ಏನು ಮಾಡಲು ಸಾಧ್ಯವಿಲ್ಲ ಎಂದು ಲೆಕ್ಕಾಚಾರ ಮಾಡಿ. ತಂದೆ ಭೋಗ ಸ್ವೀಕಾರ ಮಾಡುವುದಿಲ್ಲ, ಸುಗಂಧವನ್ನು ಸ್ವೀಕಾರ ಮಾಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ರೂಪ ಬಸಂತರಾಗಿ ತಮ್ಮ ಬುದ್ಧಿರೂಪಿ ಜೋಳಿಗೆಯನ್ನು ಅವಿನಾಶಿ ಜ್ಞಾನ ರತ್ನಗಳಿಂದ ಸದಾ ತುಂಬಿಟ್ಟುಕೊಳ್ಳಬೇಕು. ಬುದ್ಧಿರೂಪಿ ಜೋಳಿಗೆಯಲ್ಲಿ ಯಾವುದೇ ರಂಧ್ರ ಇರಬಾರದು. ಜ್ಞಾನರತ್ನಗಳನ್ನು ಧಾರಣೆ ಮಾಡಿಕೊಂಡು ಅನ್ಯರಿಗೂ ದಾನ ಮಾಡಬೇಕು. ಎರಡನೇ ಪಾಯಿಂಟು, ವಿದ್ಯಾರ್ಥಿ ವೇತನವನ್ನು ಪಡೆಯಲು, ಸ್ಕಾಲರ್ಶಿಪ್ ಪಡೆಯಲು ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಮಾಡಬೇಕು. ಪೂರ್ಣವಾಗಿ ವನವಾಸದಲ್ಲಿರಬೇಕು. ಯಾವುದೇ ಪ್ರಕಾರದ ಆಸಕ್ತಿ ಇಟ್ಟುಕೊಳ್ಳಬಾರದು. ಸುಗಂಧಭರಿತ ಹೂಗಳಾಗಿ ಅನ್ಯರನ್ನು ತಯಾರು ಮಾಡಬೇಕು. ವರದಾನ, ಮಾತುಗಳೆಂಬ ಮೋಡಗಳನ್ನು ನೋಡಿ ಗಾಬರಿಯಾಗುವುದಕ್ಕೆ ಬದಲು ಸೆಕೆಂಡಿನಲ್ಲಿ ಕ್ರಾಸ್ ಮಾಡುವಂತಹ ಸಿದ್ಧಿ ಸ್ವರೂಪರಾಗಿರಿ. ವರದಾನದ ವಿಶ್ಲೇಷಣೆ, ಕೆಲವು ಮಕ್ಕಳು ಶಾಸ್ತ್ರವಾದಿಗಳಂತೆ ಮಾತನ್ನು ಕಟ್ಟುವುದರಲ್ಲಿ ಬಹಳ ಬುದ್ಧಿವಂತರಿದ್ದಾರೆ. ಈ ರೀತಿ ಮಾತುಗಳನ್ನು ತಯಾರು ಮಾಡ್ತಾರೆ, ಕೇಳುತ್ತಿದ್ದಂತೆಯೇ ಬಾಬರವ್ರಿಗೆ ನಗು ಬಂದು ಬಿಡುತ್ತೆ. ಆದರೆ ಬೇರೆಯವರು ಪ್ರಭಾವಿತರಾಗ್ಬಿಡ್ತಾರೆ. ಈ ಅನೇಕ ಪ್ರಕಾರದ ವ್ಯರ್ಥ ಮಾತುಗಳು, ವ್ಯರ್ಥ ರಿಜಿಸ್ಟರ್ನ ರೋಲ್ ತಯಾರು ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಇದರಿಂದ ತೀವ್ರವಾಗಿ ಆರುವಿಕೆಯನ್ನು ತುಂಬಿಸ್ಕೊಳ್ಬೇಕು, ಹಾರ್ಬಿಡಬೇಕು. ಸಿಕ್ಕಾಕ್ಕೋಬಾರ್ದು, ಆಕರ್ಷಿತರಾಗಬಾರ್ದು, ಪ್ರಭಾವಿತರು ಆಗಬಾರ್ದು, ಇನ್ನೋಸೆಂಟ್ ಆಗಿ ಅಂತಾರೆ ಬಾಬರವರು. ತಂದೆಯನ್ನು ನೋಡಿ, ಮಾತುಗಳನ್ನು ನೋಡಬೇಡಿ. ಈ ಮಾತುಗಳೇ ಮೋಡಗಳಾಗಿವೆ. ಇದನ್ನು ಸೆಕೆಂಡಿನಲ್ಲಿ ಕ್ರಾಸ್ ಮಾಡುವ ವಿಧಿಯಿಂದ ಸಿದ್ಧಿ ಸ್ವರೂಪರಾಗಿರಿ. ಸ್ಲೋಗನ್, ಯಾವುದೇ ಮಾತಿನಲ್ಲಿ ಪ್ರಶ್ನಾರ್ಥಕ ಚಿಹ್ನೆ, ಕ್ವಶನ್ ಮಾರ್ಕ್ ಮಾಡುವುದು ಅಂದರೆ ಅರ್ಥ ವ್ಯರ್ಥದ ಖಾತೆಯನ್ನು ಪ್ರಾರಂಭ ಮಾಡುವುದಾಗಿದೆ ಎಂದು ಅವ್ಯಕ್ತ ಇಶಾರೆ. ಅವ್ಯಕ್ತ ಶಾಂತಿಯ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಈಗ ತಮ್ಮ ಹೃದಯದ ಶುಭ ಭಾವನೆಗಳನ್ನು ಅನ್ಯ ಆತ್ಮರವರೆಗೆ ತಲುಪಿಸಿರಿ. ಶಾಂತಿಯ ಶಕ್ತಿಯನ್ನು ಪ್ರತ್ಯಕ್ಷ ಮಾಡಿರಿ.
ಪ್ರತಿಯೊಬ್ಬ ಬ್ರಾಹ್ಮಣರಲ್ಲಿ ಇದು ಶಾಂತಿಯ ಶಕ್ತಿಯಾಗಿದೆ. ಕೇವಲ ಈ ಶಾಂತಿಯನ್ನು ಮನಸ್ಸಿನಿಂದ ತನುವಿನಿಂದ ಇಮರ್ಜ್ ಮಾಡಿಕೊಳ್ಳಿ. ಒಂದು ಸೆಕೆಂಡಿನಲ್ಲಿ ಮನಸ್ಸಿನ ಸಂಕಲ್ಪಗಳನ್ನು ಏಕಾಗ್ರ ಮಾಡಿ. ಆಗ ಫರಿಷ್ಠ ರೂಪದ ಮೂಲಕ ವಾಯುಮಂಡಲದಲ್ಲಿ ಶಾಂತಿಯ ಶಕ್ತಿಯ ಪ್ರಕಂಪನಗಳನ್ನು ಹರಡಿಸಬಹುದು. ಓಂ ಶಾಂತಿ.